ಅಖಿಲಾಂಡ ಕೋಟಿಗೆ ಆನಂದವಾಗಲು ಅವತಾರವೆತ್ತಿದ ಕಾರುಣ್ಯವೇ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳೇ, ಎಲ್ರಿಗೂ ನಮಸ್ಕಾರ, ಸ್ವಾಮಿ ಶರಣಂ. ಸೊ ಈಗ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಒಂದು ಮಾಹಿತಿ ಇದೆ ಸ್ವಾಮಿ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ ಅಯ್ಯಪ್ಪ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಉತ್ತಮವಾದ ಒಳ್ಳೆ ವಿಚಾರ ಉಳ್ಳಂತಹ, ಯಾರಿಗೂ ತಿಳಿದೇ ಇರುವಂತಹ ಒಂದು ವಿಚಾರವನ್ನು ಯೂಟ್ಯೂಬ್ ಮೂಲಕ ತಿಳಿಸ್ತೇವೆ ಸ್ವಾಮಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಾಮಿ ಶರಣಂ. ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಮುಂದಿನ ವರ್ಷ ಜನವರಿ ತಿಂಗಳಿಂದ ಮುಂದ್ ನೆಕ್ಸ್ಟ್ ಇಯರ್ವರೆಗೂ ಎರಡು ಸಾವಿರದ ಇಪ್ಪತ್ತಾರವರೆಗೂ ಜನವರಿವರೆಗೂ ಯಾವತ್ತೆಲ್ಲ ದೇವಸ್ಥಾನ ಬಾಗಿಲು ತೆರೆದಿರುತ್ತೆ, ಯಾವ ದಿನ ಏನೇನು ಪೂಜೆ ಇರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಹಂತ ಹಂತವಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಇದನ್ನು ತಿಳಿಸಿದ್ದೇವೆ ಸ್ವಾಮಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ ಅಯ್ಯಪ್ಪ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಒಂದು ಮಂಡಲ ಕಾಲ ಯಾರೆಲ್ಲ ಭಕ್ತರು ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡ್ತಿದ್ರೋ ಅವರೆಲ್ಲರಿಗೂ ನಮ್ಮ ಕಡೆಯಿಂದ ಸಾಷ್ಟಾಂಗ ಪ್ರಣಾಮಗಳು. ಸ್ವಾಮಿಯೇ ಶರಣಮಯ್ಯಪ್ಪ.
ಬರಿಯಾತ್ರೆ ಮಾಡೋಣ ಸ್ವಾಮಿಯ ಚರಣದಲ್ಲಿ ಬೇಡು.
ಎರಡು ಸಾವಿರದ ಇಪ್ಪತ್ತೈದು ಶಬರಿಮಲೆ ಸನ್ನಿಧಾನದ ಪವಿತ್ರವಾದ ಪುಣ್ಯವಾದ ಬಾಗಿಲನ್ನು ತೆರೆಯುವ ಕ್ಯಾಲೆಂಡರ್ ಸ್ವಾಮಿ ಇದು. ಈ ಕ್ಯಾಲೆಂಡರ್ ಬಂದು ಟ್ರಾವಂಕೋರ್ ದೇವಸ್ವಂ ಬೋರ್ಡ್ ಅವರಿಂದ ಅಪ್ರೂವ್ ಆದಂತಹ ಕ್ಯಾಲೆಂಡರ್ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳೇ, ಈ ವರ್ಷದಿಂದನೇ ಆರಂಭ ಮಾಡೋಣ ಸ್ವಾಮಿ. ಈ ವರ್ಷ ಅಂದರೆ ಹೋದ ತಿಂಗಳು ನವೆಂಬರ್ ಹದಿನೈದನೇ ತಾರೀಕು ಸನ್ನಿಧಾನದ ಬಾಗಿಲನ್ನು ತೆರೆದಿದ್ದು ಸ್ವಾಮಿ, ಮಂಡಲ ಪೂಜಾ ಮಹೋತ್ಸವಕ್ಕಾಗಿ ನಿಮಗೆಲ್ಲ ಗೊತ್ತು. ಸೊ ಅದಾದ ನಂತರ ಸತತವಾಗಿ ನಲವತ್ತೊಂದು ದಿನಗಳ ಕಾಲ ದೇವಸ್ಥಾನ ಬಾಗಿಲು ತೆರೆದಿರುತ್ತೆ ಸ್ವಾಮಿ. ಇನ್ನು ನಾಲ್ಕು ದಿನಗಳ ಕಾಲ ದೇವಸ್ಥಾನ ಬಾಗಿಲು ತೆರೆದಿರುತ್ತೆ ಅಯ್ಯಪ್ಪ. ಸೊ ಇಪ್ಪತ್ತಾರನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆಗೆ ಹರಿವರಾಸನ ಹಾಡಿ ದೇವಸ್ಥಾನದ ಬಾಗಿಲನ್ನ ಮುಚ್ಚಿಬಿಟ್ರೆ, ಮತ್ತೆ ಮೂವತ್ತನೇ ತಾರೀಕು ಡಿಸೆಂಬರ್ ಸಂಜೆ ನಾಲ್ಕರಿಂದ ಐದು ಗಂಟೆಗೆ ಆ ಸಮಯದಲ್ಲಿ ದೇವಸ್ಥಾನ ಬಾಗಿಲನ್ನ ತೆರೀತಾರೆ ಸ್ವಾಮಿ. ಯಾವ ಉತ್ಸವಕ್ಕಾಗಿ ಅಂದರೆ ಮಕರ ಬೆಳಕು ಉತ್ಸವಕ್ಕಾಗಿ ಈ ದೇವಸ್ಥಾನ ಬಾಗಿಲನ್ನ ತೆರೀತಾರೆ. ಈ ದೇವಸ್ಥಾನ ಬಾಗಿಲು ಬಂದು ಮೂವತ್ತನೇ ತಾರೀಕು ಓಪನ್ ಮಾಡಿದ್ರೆ ನಿಮಗೆ ಇಪ್ಪತ್ತನೇ ತಾರೀಕುವರೆಗೂ ದೇವಸ್ಥಾನ ಬಾಗಿಲು ತೆರೆದಿರುತ್ತೆ ಅಯ್ಯಪ್ಪ. ಆದರೆ ದರ್ಶನಕ್ಕೆ ಹತ್ತೊಂಬತ್ತನೇ ತಾರೀಕು ಕೊನೆ ಸ್ವಾಮಿ. ಹತ್ತೊಂಬತ್ತನೇ ತಾರೀಕು ರಾತ್ರಿ ಹರಿವರಾಸನ ಆದಮೇಲೆ ಎಲ್ಲರನ್ನ ಕೆಳಗೆ ಇಳಿಸ್ಬಿಡ್ತಾರೆ ಅಯ್ಯಪ್ಪ. ಸೊ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ದೇವಸ್ಥಾನ ಬಾಗಿಲನ್ನ ಮುಚ್ಚಿಬಿಡ್ತಾರೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಇದಾದ ಮೇಲೆ ನಿಮಗೆ ವಿಶೇಷವಾದ ಉತ್ಸವ ಪೂಜೆ ಯಾವ್ದಿರುತ್ತೆ ಅಂತ ಕೇಳಿದ್ರೆ, ಜನವರಿ ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಮಕರ ಬೆಳಕು ಮಹೋತ್ಸವ ದಿನ ಸ್ವಾಮಿ. ಸೊ ಮಕರ ಜ್ಯೋತಿ ದರ್ಶನ ಇರುತ್ತೆ ಅವತ್ತು ರಾ ಸಂಜೆ ಆರು ನಲವತ್ತೈದರಿಂದ ಆರು ಐವತ್ತೈದಕ್ಕೆ.
ಸ್ವಾಮಿ ಶರಣಂ. ಸೊ ಈಗ ಫೆಬ್ರವರಿ ತಿಂಗಳಿಗೆ ಹೋಗೋಣ ಸ್ವಾಮಿ. ಫೆಬ್ರವರಿ ಯಾವ ವಿಶೇಷವಾದ ಪೂಜೆ ಇರುತ್ತೆ ಅದ್ರ ಬಗ್ಗೆ ತಿಳಿಯೋಣ. ಸ್ವಾಮಿ ಶರಣಂ. ಸ್ವಾಮಿಗಳೇ, ಫೆಬ್ರವರಿ ತಿಂಗಳಲ್ಲಿ ಐದು ದಿನ ದೇವಸ್ಥಾನ ಬಾಗಿಲು ತೆರೆದಿರುತ್ತೆ ಸ್ವಾಮಿ. ಸೊ ಹನ್ನೆರಡನೇ ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲನ್ನ ತೆರೆದ್ರೆ ಹದಿನೇಳನೇ ತಾರೀಕು ಸಂಜೆ ಅಂದ್ರೆ ರಾತ್ರಿ ಹನ್ನೊಂದು ಗಂಟೆಗೆ ಸಾರಿ ಹತ್ತು ಗಂಟೆಗೆ ಹರಿವರಸನ ಹಾಡಿ ದೇವಸ್ಥಾನ ಬಾಗಿಲನ್ನ ಮುಚ್ತಾರೆ ಅಯ್ಯಪ್ಪ. ಸೊ ಐದು ದಿನಗಳ ಕಾಲ ಭಗವಂತನ ದರ್ಶನ ಇರುತ್ತೆ. ಇದು ಕುಂಭಮಾಸ ಪೂಜೆ ಅಂತ ಹೇಳ್ತಾರೆ ಸ್ವಾಮಿ. ಸ್ವಾಮಿ ಶರಣಂ. ಸ್ವಾಮಿಗಳೇ, ಫೆಬ್ರವರಿಯಲ್ಲಿ ಯಾವುದೇ ರೀತಿ ವಿಶೇಷ ಪೂಜೆಗಳಿರೋದಿಲ್ಲ, ಅಂದ್ರೆ ಹಬ್ಬಗಳಿರೋದಿಲ್ಲ. ಅದೇ ರೀತಿ ಮಾರ್ಚಲ್ಲಿ ಕೂಡ ಐದು ದಿನ ದೇವಸ್ಥಾನ ಬಾಗಿಲನ್ನ ತೆರೀತಾರೆ ಸ್ವಾಮಿ. ಸೊ ಹದಿನಾಲ್ಕನೇ ತಾರೀಕು ಸಂಜೆ ಐದು ಗಂಟೆಗೆ ಬಾಗಿಲನ್ನ ತೆರೆದ್ರೆ ಹತ್ತೊಂಬತ್ತನೇ ತಾರೀಕು ರಾತ್ರಿ ಹರಿವರಸನ ಹಾಡಿ ದೇವಸ್ಥಾನ ಬಾಗಿಲನ್ನ ಮುಚ್ತಾರೆ ಸ್ವಾಮಿ ಹತ್ತು ಗಂಟೆಗೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಈ ಮಾಸಕ್ಕೆ ಬಂದು ಮೀನ ಮಾಸ ಪೂಜೆ ಅಂತ ಹೇಳ್ತಾರೆ. ಈ ತಿಂಗಳಲ್ಲಿ ಕೂಡ ಯಾವುದೇ ರೀತಿ ವಿಶೇಷವಾದ ಹಬ್ಬಗಳ ಪೂಜೆ ಇರೋದಿಲ್ಲ ಸ್ವಾಮಿ. ಸ್ವಾಮಿ ಶರಣಂ. ಏಪ್ರಿಲ್ ತಿಂಗಳಲ್ಲಿ ವಿಶೇಷವಾದ ಪೂಜೆಗಳು ಇರ್ತವೆ ಸ್ವಾಮಿ. ಸೊ ಏನಂತ ನೋಡ್ಕೊ ಬರೋಣ. ಏಪ್ರಿಲ್ ಒಂದನೇ ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲನ್ನು ತೆರೆದ್ರೆ ಸತತವಾಗಿ ಹದಿನೆಂಟು ದಿನಗಳ ಕಾಲ ದೇವಸ್ಥಾನ ಬಾಗಿಲು ತೆರೆದಿರುತ್ತೆ ಅಯ್ಯಪ್ಪ. ಸೊ ಇದರಲ್ಲಿ ಏನೇನು ವಿಸ್ ಉತ್ಸವ ಇರ್ತವೆ, ಏನೇನು ವಿಶೇಷವಾದ ಪೂಜೆ ಇರ್ತವೆ ಅಂತ ಕೇಳಿದ್ರೆ, ಒಂದನೇ ತಾರೀಕು ಸಂಜೆ ಐದು ಗಂಟೆಗೆ ಬಾಗಿಲು ತೆರೆದ್ರೆ ಎರಡನೇ ತಾರೀಕು ಕೊಡಿಯೇಟಂ ಧ್ವಜಾರೋಹಣದಿಂದ ಆರಂಭ ಆಗುತ್ತೆ ಸ್ವಾಮಿ. ಶಬರಿಮಲೆ ಹಬ್ಬ ಅಂತ ಹೇಳ್ತಾರೆ, ಅಂದ್ರೆ ಶಬರಿಮಲೆ ಉತ್ಸವ, ವಾರ್ಷಿಕ ಉತ್ಸವ ಅಂತ ಹೇಳ್ತಾರೆ. ಸೊ ಇದು ಬಂದು ಎರಡನೇ ತಾರೀಕು ಕೊಡಿಯೇಟಂ ಧ್ವಜಾರೋಹಣದಿಂದ ಆರಂಭವಾಗಿ ಪಳ್ಳಿವೇಟೆ ಒಂಬತ್ತನೇ ತಾರೀಕು ಅಂದರೆ ಸಾರಿ ಒಂಬತ್ತನೇ ದಿನ ಪಳ್ಳಿವೇಟೆ ಹತ್ತನೇ ತಾರೀಕು ಸ್ವಾಮಿ. ಸ್ವಾಮಿ ಶರಣಂ. ಹತ್ತನೇ ತಾರೀಕು ಒಂಬತ್ತನೇ ದಿನ ಉತ್ಸವದ ಒಂಬತ್ತನೇ ದಿನ ಪಳ್ಳಿವೇಟೆ ಇರುತ್ತೆ ಸ್ವಾಮಿ. ಅದಾದ ನಂತರ ಮರುದಿನ ಸೊ ಹನ್ನೊಂದನೇ ತಾರೀಕು ಪಂಗುನಿ ಉತ್ತರಂ, ಹನ್ನೊಂದನೇ ತಾರೀಕು ಏಪ್ರಿಲ್ ತಿಂಗಳು ಪಂಗುನಿ ಉತ್ತರಂ ಭಗವಂತನಿಗೆ ಹಾರಾಟ ಇರುತ್ತೆ. ಭಗವಂತನ ಜನ್ಮದಿನ ತುಂಬ ವಿಶೇಷವಾಗಿರುತ್ತೆ ಅಯ್ಯಪ್ಪ. ಸೊ ಇದರಲ್ಲಿ ಇನ್ನೊಂದು ಪೂಜೆ ಕೂಡ ಹಾಡಾಗಿರುತ್ತೆ ಸ್ವಾಮಿ, ಇನ್ನೊಂದು ಪೂಜೆ ಕೂಡ ಸೇರ್ಕೊಂಡಿರುತ್ತೆ. ಅದೇನೆಂದರೆ ಮಾಸಿಕ ಪೂಜೆ, ಮಾಸ ಪೂಜೆ, ವಿಷು, ಮೇಡಮ್ ವಿಷು ಅಂತ ಹೇಳ್ತಾರೆ. ಸೊ ಈ ಪೂಜೆ ಕೂಡ ಸೇರ್ಕೊಂಡ್ಬಿಟ್ಟಿರುತ್ತೆ. ಇದು ಹತ್ತನೇ ತಾರೀಕಿಂದ ಆರಂಭ ಆಗುತ್ತೆ ಸ್ವಾಮಿ. ಇಲ್ಲಿ ಹದಿನೆಂಟು ದಿನಗಳ ಕಾಲ ನಿಮ್ಗೆ ಸತತವಾಗಿ ದೇವಸ್ಥಾನ ಬಾಗಿಲು ತೆರೆದಿರುತ್ತೆ ಅಯ್ಯಪ್ಪ. ಸ್ವಾಮಿ ಶರಣಂ. ಸೊ ವಿಶೇಷವಾದ ಪೂಜೆ ಮೇಡ ಮಾಸ ಪೂಜೆ ಹತ್ತನೇ ತಾರೀಕಿಂದ ಆರಂಭವಾಗಿ ಹದಿನೆಂಟನೇ ತಾರೀಕುವರೆಗೆ ಇರುತ್ತೆ ಸ್ವಾಮಿ. ಇದರಲ್ಲಿ ಮೇಡ ವಿಷು ಹಬ್ಬ ಬಂದು ಹದಿನಾಲ್ಕನೇ ತಾರೀಕು ಇರುತ್ತೆ ಸ್ವಾಮಿ. ಸ್ವಾಮಿ ಶರಣ ತುಂಬ ವಿಶೇಷವಾಗಿರುತ್ತೆ ಈ ತಿಂಗಳು, ಏಪ್ರಿಲ್ ತಿಂಗಳು. ಎಲ್ಲರಿಗೂ ಆ ಶಾಲೆಗಳು ರಜೆ ಇರ್ತವೆ, ಅದರಿಂದ ಹೆಚ್ಚಾಗಿ ಭಕ್ತರು ಬರುವ ಒಂದು ಸಾಧ್ಯತೆಗಳು ಈ ತಿಂಗಳಲ್ಲಿ ಇರುತ್ತೆ ಅಯ್ಯಪ್ಪ. ಅದಲ್ಲದೆ ಭಗವಂತನ ಜನ್ಮದಿನ ಕೂಡ ಇರುತ್ತೆ. ತುಂಬ ವಿಶೇಷವಾದ ತಿಂಗಳು ಅಂತ ಹೇಳ್ಬೋದು ಸ್ವಾಮಿ ಈ ಏಪ್ರಿಲ್ ತಿಂಗಳಲ್ಲಿ. ಸ್ವಾಮಿ ಶರಣಂ. ಮುಂದಕ್ಕೆ ಹೋಗೋಣ ಸ್ವಾಮಿ. ಸ್ವಾಮಿ ಶರಣಂ ಅಯ್ಯಪ್ಪ.
ಸೊ ಇದಾದ್ಮೇಲೆ ನಿಮಗೆ ಮೇ ತಿಂಗಳು ಸ್ವಾಮಿ, ಮೇ ತಿಂಗಳಲ್ಲಿ ಎಡವ ಮಾಸ ಪೂಜೆ ಅಂತ ಹೇಳ್ತಾರೆ. ಸೊ ಹದಿನಾಲ್ಕನೇ ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲು ತೆರೆದ್ರೆ ಹತ್ತೊಂಬತ್ತನೇ ತಾರೀಕು ರಾತ್ರಿ ಹನ್ನು ಹತ್ತು ಗಂಟೆಗೆ ಹರಿವರಾಸನ ಮಾಡಿ ದೇವಸ್ಥಾನ ಬಾಗಿಲನ್ನು ಮುಚ್ತಾರೆ ಸ್ವಾಮಿ. ಇದರಲ್ಲೂ ಕೂಡ ಐದು ದಿನಗಳ ಕಾಲ ಭಗವಂತನ ದರ್ಶನ ಇರುತ್ತೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಇದಾದ ಮೇಲೆ ನೆಕ್ಸ್ಟ್ ಬಂದು ಜೂನ್ ತಿಂಗಳು ಸ್ವಾಮಿ. ಇಲ್ಲಿ ಒಂದು ದಿನಕ್ಕಾಗಿ ದೇವಸ್ಥಾನ ಬಾಗಿಲು ತೆರೀತಾರೆ ಸ್ವಾಮಿ ಮೊದಲನೇ ವಾರದಲ್ಲಿ. ಅಂದರೆ ನಾಲ್ಕನೇ ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲನ್ನು ತೆರೆದ್ರೆ ಐದನೇ ತಾರೀಕು ಹತ್ತು ಗಂಟೆಗೆ ಹರಿವರಾಸನ ಆದಮೇಲೆ ದೇವಸ್ಥಾನ ಬಾಗಿಲು ಮುಚ್ತಾರೆ ಸ್ವಾಮಿ. ಯಾವ ವಿಶೇಷ ಪೂಜೆ ಅಂತ ಕೇಳಿದ್ರೆ ವಿಗ್ರಹ ಪ್ರತಿಷ್ಠಾಪನೆ ದಿನ ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಪುನಃ ಪ್ರತಿಷ್ಠೆ ಮಾಡಿದಂತಹ ವಿಗ್ರಹದ ಮಾಡಿದಂಥ ದಿನ ಅಂತ ಆಚರಣೆ ಮಾಡ್ತಾರೆ ಸ್ವಾಮಿ. ವಿಗ್ರಹ ಪ್ರತಿಷ್ಠಾಪನೆ ದಿನ ಅಂತೇಳಿ ತುಂಬ ವಿಶೇಷವಾಗಿರುತ್ತೆ ಅಯ್ಯಪ್ಪ ಸ್ವಾಮಿ ಶರಣ. ಒಂದು ದಿನ ಮಾತ್ರ ಈ ದೇವಸ್ಥಾನ ಬಾಗಿಲನ್ನು ತೆರೀತಾರೆ ಅಯ್ಯಪ್ಪ. ಸೊ ಅದಾದಮೇಲೆ ಮಾಸಿಕ ಪೂಜೆ ಸ್ವಾಮಿ, ಜೂನ್ ತಿಂಗಳ ಮಾಸಿಕ ಪೂಜೆ ಅಂದರೆ ಮಿಥುನ ಮಾಸ ಪೂಜೆ ಅಂತ ಹೇಳ್ತಾರೆ. ಸೊ ಹದಿನಾಲ್ಕನೇ ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲು ತೆರೆದ್ರೆ ಹತ್ತೊಂಬತ್ತನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಹರಿವರಾಸನ ಮಾಡಿ ದೇವಸ್ಥಾನ ಬಾಗಿಲನ್ನು ಮುಚ್ತಾರೆ. ನಿಮಗೆ ಇಲ್ಲಿ ಕೂಡ ಸತತವಾಗಿ ಐದು ದಿನಗಳ ಕಾಲ ಭಗವಂತನ ದರ್ಶನ ಸಿಗುತ್ತೆ ಸ್ವಾಮಿ. ಸೊ ಅದಾದಮೇಲೆ ನೆಕ್ಸ್ಟ್ ಬಂದು ನಿಮಗೆ ಜುಲೈ ತಿಂಗಳು ಸ್ವಾಮಿ. ಈ ಜುಲೈ ತಿಂಗಳಲ್ಲಿ ಹದಿನಾರನೇ ತಾರೀಕು ಸಂಜೆ ಐದು ಗಂಟೆಗೆ ಬಾಗಿಲನ್ನು ತೆರೆದರೆ ಇಪ್ಪತ್ತೊಂದನೇ ತಾರೀಕು ರಾತ್ರಿ ಹರಿವರಾಸನ ಮಾಡಿ ದೇವಸ್ಥಾನದ ಬಾಗಿಲನ್ನು ಮುಚ್ತಾರೆ ಸ್ವಾಮಿ. ಈ ಮಾಸ ಪೂಜೆಗೆ ಹೆಸರು ಕಾರ್ಕಿಡಕಂ, ಕಾರ್ಕಿಡಕಂ ಅಂತೇಳಿ ಈ ಮಾಸ ಪೂಜೆಯಲ್ಲಿ ಐದು ದಿನಗಳ ಕಾಲ ಭಗವಂತನ ದರ್ಶನ ಸಿಗುತ್ತೆ ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಮುಂದಿನ ತಿಂಗಳು ನೆಕ್ಸ್ಟ್ ಅಂದರೆ ಆಗಸ್ಟ್ ತಿಂಗಳು ಸ್ವಾಮಿ. ಆಗಸ್ಟ್ ತಿಂಗಳಲ್ಲಿ ಹದಿನಾರನೇ ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲನ್ನು ತೆರೆದರೆ ಇಪ್ಪತ್ತೊಂದನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಹರಿವರಾಸನ ಮಾಡಿ ದೇವಸ್ಥಾನ ಬಾಗಿಲನ್ನು ಮುಚ್ತಾರೆ ಅಯ್ಯಪ್ಪ. ಈ ತಿಂಗಳ ಪೂಜೆಗೆ ಏನು ಹೆಸರು ಅಂದರೆ ಚಿಂಗಂ ಮಾಸ ಪೂಜೆ ಅಂತ ಹೆಸರು ಸ್ವಾಮಿ. ಸೊ ಇದಾದ ನೆಕ್ಸ್ಟ್ ನೆಕ್ಸ್ಟು ಈ ತಿಂಗಳಲ್ಲೂ ಇಲ್ಲ ಬರೋ ತಿಂಗಳಲ್ಲೂ ನಿಮಗೆ ನಿರಪುತ್ತರಿ ಪೂಜೆ ಬರುತ್ತೆ ಸ್ವಾಮಿ. ಅದು ಈ ಸಮಯವನ್ನು ದಿನಾಂಕವನ್ನು ಹೇಳೋದಕ್ಕಾಗೋದಿಲ್ಲ ಮುಂಚಿತವಾಗಿ, ಒಂದು ತಿಂಗಳ ಮುಂಚೆ ಇದರ ಬಗ್ಗೆ ವಿಷಯವನ್ನು ತಿಳಿಸ್ತೇವೆ ಅಯ್ಯಪ್ಪ ಸ್ವಾಮಿ ಶರಣಂ. ಸೊ ಇದಾದ ಮೇಲೆ ಸೆಪ್ಟೆಂಬರ್ ತಿಂಗಳು ಸ್ವಾಮಿ, ವಿಶೇಷವಾದ ಪೂಜೆಗಳು ಇರ್ತವೆ ಸ್ವಾಮಿ ಸೆಪ್ಟೆಂಬರ್ ತಿಂಗಳಲ್ಲಿ. ಮೊದಲಿಗೆ ಮೂರನೇ ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲು ತೆರೀತಾರೆ ಅಯ್ಯಪ್ಪ. ಸೊ ಅದಾದಮೇಲೆ ಏಳನೇ ತಾರೀಕುವರೆಗೂ ದೇವಸ್ಥಾನ ಬಾಗಿಲು ತೆಗೆದ ತೆಗೆದಿರುತ್ತೆ ಅಯ್ಯಪ್ಪ. ಸೊ ಏನಕ್ಕಾಗಿ ಅಂದರೆ ಓಣಂ ಪೂಜಾ ಮಹೋತ್ಸವಕ್ಕಾಗಿ ಈ ದೇವಸ್ಥಾನ ಬಾಗಿಲನ್ನು ತೆರೀತಾರೆ ಸ್ವಾಮಿ. ಓಣಂ ಪೂಜಾ ಮಹೋತ್ಸವ ನಡೀತಾ ಇರುತ್ತೆ ಈ ಮೂರರಿಂದ ಏಳನೇ ತಾರೀಕುವರೆಗೂ. ಇದರಲ್ಲಿ ಓಣಂ ಪೂಜೆ ಮಹೋತ್ಸವ ದಿನ ಪ್ರಮುಖವಾದ ದಿನ ಅಂತ ಕೇಳಿದ್ರೆ ಐದನೇ ತಾರೀಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಸ್ವಾಮಿ. ಸೊ ಇಲ್ಲಿ ನಾಲ್ಕನೇ ತಾರೀಕಿಂದ ಪ್ರತಿದಿನ ವಿಶೇಷವಾದ ಅನ್ನದಾನ ಶಬರಿಮಲೆ ನಡೀತಾ ಇರುತ್ತೆ ಸ್ವಾಮಿ. ಸ್ವಾಮಿ ಶರಣ ತುಂಬ ಚೆನ್ನಾಗಿರುತ್ತೆ ಅಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ಮುಂದಿನದು ಸೊ ಈ ಮಾಸಿಕ ಪೂಜೆ ಅಂದರೆ ಕನ್ನಿ ಮಾಸ ಪೂಜೆ ಅಂತ ಹೇಳ್ತಾರೆ ಸ್ವಾಮಿ. ಇದು ಬಂದು ಹದಿನಾರನೇ ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲು ತೆರೆದ್ರೆ ಇಪ್ಪತ್ತೊಂದನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಹರಿವರಾಸನ ಮಾಡಿ ದೇವಸ್ಥಾನ ಬಾಗಿಲನ್ನ ಮುಚ್ತಾರೆ ಅಯ್ಯಪ್ಪ. ಸೊ ಇದು ಐದು ದಿನಗಳ ಕಾಲ ನಮಗೆ ಭಗವಂತನ ದರ್ಶನ ಸಿಗುತ್ತೆ ಸ್ವಾಮಿ. ಸೊ ಇದಾದಮೇಲೆ ಮುಂದಿನದು ಸ್ವಾಮಿ ನಿಮಗೆ ಅಕ್ಟೋಬರ್ ಮಾಸ ಪೂಜೆ. ಸೊ ಇಲ್ಲಿ ಕೂಡ ಒಂದು ವಿಶೇಷವಾದ ಪೂಜೆ ಇದೆ ಸ್ವಾಮಿ. ಸೊ ಏನಂತ ನೋಡೋಣ. ಇದು ಬಂದು ತುಲಾ ಮಾಸ ಅಂತ ಹೇಳ್ತಾರೆ. ಸೊ ಹದಿನೇಳನೇ ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲನ್ನ ತೆರೆದ್ರೆ ಇಪ್ಪತ್ತೆರಡನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಹರಿವರಾಸನ ಮಾಡಿ ದೇವಸ್ಥಾನ ಬಾಗಿಲನ್ನು ಮುಚ್ತಾರೆ ಸ್ವಾಮಿ. ಇಲ್ಲಿ ಕೂಡ ನಮಗೆ ಐದು ದಿನಗಳ ಕಾಲ ಭಗವಂತ ದರ್ಶನ ಇರುತ್ತೆ. ಇದರಲ್ಲಿ ಒಂದು ವಿಶೇಷವಾದ ಪೂಜೆ ಅಡಗಿದೆ ಸ್ವಾಮಿ. ಅದೇನೆಂದರೆ ಟ್ರಾವಂಕೋರ್ ದೇವಸ್ಥಾನ ಬೋರ್ಡ್ನ ಕೊನೆಯ ರಾಜ ಆದಂತಹ ಶ್ರೀ ಚಿತ್ತ ಅಟ್ಟ ತಿರುನಾಲ್ ಅವರ ಹುಟ್ಟಿದ ದಿನ, ಜನ್ಮದಿನ. ಸೊ ಇದು ಬಂದು ಇಪ್ಪತ್ತನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಸ್ವಾಮಿ. ಈ ದಿನ ಕೂಡ ವಿಶೇಷವಾದ ಪೂಜೆ ಭಗವಂತನಿಗಿರುತ್ತೆ. ಪ್ರತಿ ವರ್ಷ ಇದು ಈ ಜನ್ಮದಿನ ಒಂದು ಸಪ್ರೇಟಾಗಿ ಆಚರಣೆ ಮಾಡ್ತಾ ಇದ್ರು ಸ್ವಾಮಿ, ಸಪ್ರೇಟಾಗಿ ಬರ್ತಾ ಇತ್ತು. ಇವಾಗ ಈ ಮಾಸ ಪೂಜೆಲೇ ಬಂದ್ಬಿಟ್ಟಿದೆ. ಅದರಿಂದ ಈ ಐದು ದಿನಗಳ ಮಾತ್ರ ಭಗವಂತನ ದರ್ಶನ ನಮಗೆ ಸಿಗುತ್ತೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಇಲ್ಲಿ ಒಂದು ವಿಶೇಷ ಏನಂದರೆ ಅಯ್ಯಪ್ಪನ ಭಗವಂತನಿಗೆ ಈ ರಾಜರ ಅರಮನೆಯಿಂದ ವಿಶೇಷವಾದ ತುಪ್ಪ ಬರುತ್ತೆ ಸ್ವಾಮಿ ಭಗವಂತನಿಗೆ ಅಭಿಷೇಕ ಮಾಡೋದಕ್ಕೆ. ಇದ್ರ ಬಗ್ಗೆ ತಿಳಿಸಿದ್ದೀವಿ ನಾವು. ಅದಾದಮೇಲೆ ನೆಕ್ಸ್ಟ್ ನಿಮಗೆಲ್ಲ ಗೊತ್ತು ಸ್ವಾಮಿ, ಅಯ್ಯಪ್ಪ ಸ್ವಾಮಿ ಶರಣಂ ಮಂಡಲ ಪೂಜೆ ಮಹೋತ್ಸವ ಆರಂಭ. ಸೊ ಹದಿನಾರನೇ ತಾರೀಕು ಬರುತ್ತೆ ಸ್ವಾಮಿ ಮುಂದಿನ ವರ್ಷ, ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹದಿನಾರನೇ ತಾರೀಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲನ್ನ ತೆರೆದ್ರೆ ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಸತತವಾಗಿ ನಲವತ್ತೊಂದು ದಿನಗಳ ಕಾಲ ದೇವಸ್ಥಾನ ಬಾಗಿಲು ತೆರೆದಿರ್ತಾರೆ ಅಯ್ಯಪ್ಪ. ಸೊ ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮಂಡಲ ಪೂಜೆಯ ಮಹೋತ್ಸವ ದಿನವಾಗಿರುತ್ತೆ. ಆ ದಿನ ಹನ್ನೊಂದು ಗಂಟೆಗೆ ಹರಿವರಾಸನ ಮಾಡಿ ದೇವಸ್ಥಾನ ಬಾಗಿಲನ್ನು ಮುಚ್ತಾರೆ ಅಯ್ಯಪ್ಪ. ಸೊ ಅದಾದಮೇಲೆ ಮುಂದಿನದು ಮಕರ ಬೆಳಕು ಮಹೋತ್ಸವದ ಪೂಜೆ ಆರಂಭ. ಸೇಮ್ ಮೂವತ್ತು ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲು ತೆರೆದ್ರೆ ಮತ್ತೆ ಇಪ್ಪತ್ತನೇ ತಾರೀಕುವರೆಗೂ ಜನವರಿ ಎರಡು ಸಾವಿರದ ಇಪ್ಪತ್ತಾರವರೆಗೂ ದೇವಸ್ಥಾನ ಬಾಗಿಲು ತೆರೆದಿರುತ್ತೆ ಸ್ವಾಮಿ. ಸೊ ಇಲ್ಲಿ ಮಕರ ಬೆಳಕು ಎರಡು ಸಾವಿರದ ಇಪ್ಪತ್ತಾರು ಮಕರ ಬೆಳಕು ಬಂದು ಹದಿನಾಲ್ಕನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಇರುತ್ತೆ ಸ್ವಾಮಿ. ತುಂಬ ವಿಶೇಷವಾಗಿದೆ ಅಯ್ಯಪ್ಪ. ಇಲ್ಲಿ ಕನ್ಫ್ಯೂಷನ್ ಆಗಬೇಡಿ, ನಾಲ್ಕು ವರ್ಷಕ್ಕೆ ಒಂದ್ಸಲ ಮಾತ್ರ ಹದಿನೈದು ತಾರೀಕು ನಿಮಗೆ ಮಕರ ಬೆಳಕು ಬರುತ್ತೆ ಸ್ವಾಮಿ. ಸ್ವಾಮಿ ಶರಣಂ. ಇದ್ರ ಬಗ್ಗೆ ಕನ್ಫ್ಯೂಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ ನೀವು. ಸ್ವಾಮಿಯ ಶರಣಮಯ್ಯಪ್ಪ. ಸೊ ಇದರಲ್ಲಿ ನಿಮಗೆ ವರ್ಷ ವರ್ಷ ಬರ್ತಾ ಇದ್ರೆ ಏನು ಚೇಂಜಸ್ ಅಂದರೆ, ಒಂದು ಬಂದು ಭಗವಂತನ ಜನ್ಮದಿನ ಮಾರ್ಚಲ್ಲಿ ಬರ್ತಾ ಇತ್ತು, ಇವಾಗ ಏಪ್ರಿಲ್ ಬಂದಿದೆ. ಅದಾದಮೇಲೆ ನಿರ್ಪುತ್ರಿ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಅದು ಒಂದು ತಿಂಗಳು ಮುಂಚೆ ಗೊತ್ತಾಗತ್ತೆ ನಮಗೆ. ಅದಾದಮೇಲೆ ರಾಜರ ಜನ್ಮದಿನ ಬಂದು ಏನಂದರೆ ಮಾಸ ಪೂಜೆಯಲ್ಲಿ ಆಚರಣೆ ಮಾಡೋದ್ರಿಂದ ಅದಕ್ಕೆ ಒಂದಿನ ಸಪ್ರೇಟಾಗಿ ದೇವಸ್ಥಾನ ಬಾಗಿಲು ತೆರೆಯೋ ಅವಶ್ಯಕತೆ ಇಲ್ಲ ಸ್ವಾಮಿ. ಸ್ವಾಮಿ ಶರಣಂ. ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇನ್ನೂ ಏನಾದರೂ ನಿಮ್ಗೆ ಏನಾದ್ರು ಸಂದೇಹ ಇದ್ದರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇಲ್ಲ ನಮ್ಮ ಫೇಸ್ಬುಕ್ಗೆ ಬನ್ನಿ, ನಮ್ಮ ವಾಟ್ಸಪ್ಗೆ ಬನ್ನಿ ಸ್ವಾಮಿ. ಸೊ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ.
ಅದೇ ರೀತಿ ಒಂದೇ ರಿಕ್ವೆಸ್ಟ್ ಏನಂದರೆ ಸ್ವಾಮಿಗಳೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ವಾಮಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ವಾಮಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ಅಯ್ಯಪ್ಪ ಭಕ್ತರಿಗೆ ಎಲ್ರಿಗೂ ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಕೊಡ್ತೇವೆ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಇನ್ನೊಂದು ಅತಿ ಮುಖ್ಯವಾದ ವಿಚಾರ ಏನಂದರೆ, ಭಗವಂತನ ತತ್ವಗಳು ಅನೇಕ ಇದೆ ಸ್ವಾಮಿ. ಆ ತತ್ವದಲ್ಲಿ, ಭಗವಂತನ ತತ್ವದಲ್ಲಿ ಪ್ರಮುಖವಾದ ತತ್ವ ಅಂದರೆ ಒಂದು ಮಂಡಲ ಕಾಲ ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡಬೇಕು ಅಂಥೇಳಿ. ಸೊ ಇದನ್ನು ದಯವಿಟ್ಟು ಅಳವಡಿಸ್ಕೊಳ್ಳಿ. ಸೊ ನಮ್ಮ ಜೀವನಕ್ಕೆ ತುಂಬ ಉತ್ತಮವಾಗಿರುತ್ತೆ ಸ್ವಾಮಿ ಈ ನಲವತ್ತೆಂಟು ದಿನಗಳ ಕಾಲ ವ್ರತ. ಸೊ ನಮ್ಮನ್ನು ಬದಲಾವಣೆ ಮಾಡುವಂತಹ ಒಂದು ಶಕ್ತಿ ಇದೆ ಅಂದರೆ ಅದು ಈ ವ್ರತಕ್ಕೆ ಇದೆ ಸ್ವಾಮಿ. ನಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡುವಂತಹ ಒಂದು ಶಕ್ತಿ ಇದೆ ಅಂದರೆ ಈ ವ್ರತಕ್ಕಿದೆ ಅಯ್ಯಪ್ಪ. ಸ್ವಾಮಿ ಶರಣಂ. ಎಷ್ಟೋ ಜನ ಭಕ್ತರ ಕಷ್ಟವನ್ನು ನಿವಾರಣೆ ಮಾಡಿದೆ ಸ್ವಾಮಿ. ಯಾಕೆಂದರೆ ಜಗತ್ತಲ್ಲಿ ಎಷ್ಟೊಂದು ಅಯ್ಯಪ್ಪನ ದೇವಸ್ಥಾನ ಇದೆ, ಯಾವುದಕ್ಕೂ ಈ ರೀತಿ ರೂಲ್ಸ್ಗಳಿಲ್ಲ ಸ್ವಾಮಿ. ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಮಾತ್ರ ಈ ಒಂದು ರೂಲ್ಸ್ ಇದೆ. ಸೊ ಅದರಿಂದ ದಯವಿಟ್ಟು ಎಲ್ಲ ಅಯ್ಯಪ್ಪ ಭಕ್ತರು ಮನಸ್ಸು ಮಾಡಿ ಸ್ವಾಮಿ, ಒಂದು ಮಂಡಲ ಕಾಲ ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡಬೇಕಂತೇಳಿ ದೃಢವಾದ ಒಂದು ನಿರ್ಧಾರ ತಗೊಳ್ಳಿ. ಭಗವಂತ ಬಂದು ವೈರಾಗ್ಯ ವೈರಾಗ್ಯ ಮೂರ್ತಿ ಸ್ವಾಮಿ. ಭಗವಂತ ವೈರಾಗ್ಯ ಮೂರ್ತಿ, ಎಲ್ಲವನ್ನ ತ್ಯಾಗ ಮಾಡಿ ಒಂದು ಶಬರಿಮಲೆ ನೆಲೆಸಿದ್ದಾನೆ. ಸೊ ಅದಕ್ಕೆ ಅದಕ್ಕಾಗಿ ವರ್ಷದಲ್ಲಿ ನಲವತ್ತ ಒಂದು ದಿನನೋ ನಲವತ್ತೆಂಟು ದಿನನೋ ನಿಮಗೆ ಎಲ್ಲ ಜಗಳ ಆಡ್ತಾರೆ ಸ್ವಾಮಿಗಳು. ಒಂದು ಮಂಡಲ ಅಂದರೆ ನಲವತ್ತೊಂದು ದಿನ ಅಂತ ಹೇಳ್ತಾರೆ, ಇನ್ನು ಕೆಲವರು ನಲವತ್ತ್ಮೂರು ದಿನ ಅಂತ ಹೇಳ್ತಾರೆ. ಆದರೆ ನಮ್ಮ ಸನಾತನ ಧರ್ಮದಲ್ಲಿ ಪ್ರಕಾರ ಒಂದು ಮಂಡಲ ಅಂತ ಕೇಳಿದ್ರೆ ನಲವತ್ತೆಂಟು ದಿನಗಳು ಸ್ವಾಮಿ. ಯಾರು ಪರಿಪೂರ್ಣವಾಗಿ ನಲವತ್ತೆಂಟು ದಿನಗಳ ಕಾಲ, ಇಲ್ಲ ನಿಮ್ಮ ಪ್ರಕಾರನೇ ಒಂದು ಮಂಡಲ ನಲವತ್ತೊಂದು ದಿವಸನ ಆಯ್ತು ಸ್ವಾಮಿ, ಒಂದು ಮಂಡಲ ಕಾಲ ಯಾರು ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡಿ ಬರ್ತಾರೋ ಅವರಿಗೆ ಭಗವಂತ ಖಂಡಿತವಾಗಿ ಆಯುರ್ ಆರೋಗ್ಯ ಸಕಲ ಸೌಭಾಗ್ಯಗಳನ್ನ ಕೊಟ್ಟು ಮುಂದಿನ ವರ್ಷದವರೆಗೂ ಭಗವಂತ ಕಾಪಾಡ್ತಾನೆ ಅನ್ನೋದು ಇದು ಹಿಂದಿನಿಂದ ಬಂದಂತಹ ಒಂದು ಆಚಾರ ಸ್ವಾಮಿ. ದಯವಿಟ್ಟು ಇದಕ್ಕೆ ಮನಸ್ಸು ಮಾಡಿ ಮನಸ್ಸು ಮಾಡಿ ಭಗವಂತನಿಗಾಗಿ ಅಲ್ಲ ಸ್ವಾಮಿ, ನಿಮಗಾಗಿ ಈ ವ್ರತವನ್ನು ಆರಂಭ ಮಾಡಿ. ನಿಮಗಾಗಿ, ನೀವು ಚೆನ್ನಾಗಿರಬೇಕು, ನಿಮ್ಮ ಕುಟುಂಬಗಳು ಚೆನ್ನಾಗಿರಬೇಕು, ನಿಮ್ಮ ಬಂಧುಗಳು ಚೆನ್ನಾಗಿರಬೇಕು, ನಿಮ್ಮ ಪಂಗಡದವರು ಚೆನ್ನಾಗಿರಬೇಕು, ಇಡೀ ಲೋಕವೇ ಚೆನ್ನಾಗಿರಬೇಕು ಅಂದರೆ ನೀವು ಮನಸ್ಸು ಮಾಡಬೇಕಯ್ಯಪ್ಪ. ಒಂದು ಮಂಡಲ ಕಾಲ ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡಿ ಬನ್ನಿ, ನಿಮ್ಮ ಜೀವನದ ದಿಕ್ಕೇ ಬದಲಾವಣೆ ಆಗಿರುತ್ತೆ ಅಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ.
ಉದಯದ ಸಮಯದಲ್ಲಿ ನಿನ್ನ ದರ್ಶನಕ್ಕೆ.